Hi friends, welcome to Sri Life Circle. Tirupati ತಿಮ್ಮಪ್ಪನ ಸನ್ನಿಧಿ ಬಗ್ಗೆ ಎಷ್ಟೇ ಹೇಳಿದರೂ ಸಾಲಲ್ಲ. ಪವಾಡ ಕ್ಷೇತ್ರವೇ tirumala. 7 ಬೆಟ್ಟಗಳಲ್ಲಿರೋ ವಿಸ್ಮಯಗಳು ಒಂದೆರಡಲ್ಲ. ಪ್ರತಿಯೊಬ್ಬ ಹಿಂದೂ saptagiri ವಾಸನನ್ನು ನೋಡಲೇಬೇಕು ಎಂಬ ಹಂಬಲ ಹೊಂದಿರುತ್ತಾನೆ. ಎಷ್ಟು ಬಾರಿ ನೋಡಿದರೂ ಮತ್ತೊಮ್ಮೆ ನೋಡಬೇಕು ಎನಿಸೋ ದಿವ್ಯ ಕ್ಷೇತ್ರ. ಬಾಲಾಜಿ ದರ್ಶನ ಸಕಲ ಪಾಪಗಳಿಂದ ವಿಮೋಚನೆ ಮಾಡುತ್ತದೆ. ಸದಾ ಭಕ್ತರಿಂದ ಕಂಗೊಳಿಸೋ ತಿರುಮಲದಲ್ಲಿ ಬರೀ ತಿಮ್ಮಪ್ಪನ ಆಲಯ ಒಂದೇ ಅಲ್ಲ, ನೋಡಲೇಬೇಕಾದ ಹಲವು ಪುಣ್ಯಸ್ಥಳಗಳು ಇವೆ. ತಿರುಪತಿಗೆ ಹೋದರೆ ಇವೆಲ್ಲ ಸ್ಥಳಗಳನ್ನು ನೋಡಿಕೊಂಡೇ ಬರಬೇಕು ಅಂತ ಹಿರಿಯರು ಹೇಳುತ್ತಾರೆ. ಈ ತಾಣಗಳು ನೋಡದಿದ್ದರೆ ತಿರುಪತಿ ತಿಮ್ಮಪ್ಪನ ದರ್ಶನ ಪರಿಪೂರ್ಣ ಆಗಲ್ಲವಂತೆ. ಹಾಗಾದರೆ ಯಾವೆಲ್ಲ ಸ್ಥಳಕ್ಕೆ ಹೋಗಲೇಬೇಕು ಅಂತ ನೋಡೋಣ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಪ್ರತಿಯೊಂದು ಕ್ಷೇತ್ರದ ಮಹತ್ವ ತಿಳಿಯೋದು ತುಂಬ ಮುಖ್ಯ. ವಿಡಿಯೋ ಕಂಪ್ಲೀಟ್ ಆಗಿ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ದೇವಾಲಯಗಳ ವಿಡಿಯೋಸ್ ನೋಡಲು ಬೆಲ್ ಬಟನ್ ತಪ್ಪದೇ ಪ್ರೆಸ್ ಮಾಡಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಕಲಿಯುಗ ಪ್ರತ್ಯಕ್ಷ ದೈವ, saptagiri ವಾಸ ತಿಮ್ಮಪ್ಪನ ಪ್ರತಿ ಕ್ಷಣ ಭಕ್ತರಿಂದ ಜಗಮಗಿಸೋ ಶ್ರೀಮಂತ ದೇವಾಲಯ. ಭಾರತದಲ್ಲಿರೋ ಪ್ರಮುಖ ಪುಣ್ಯಕ್ಷೇತ್ರಗಳ ಅಗ್ರಸ್ಥಾನದ ಪಟ್ಟಿಯಲ್ಲಿರೋ ದೇವಸ್ಥಾನಗಳಲ್ಲಿ ಪ್ರಮುಖವಾದದ್ದು. ವರ್ಷದ 365 ದಿನವೂ ಇಲ್ಲಿ ಭಕ್ತರು ತುಂಬಿರುತ್ತಾರೆ. ಕೆಲವೇ ಸೆಕೆಂಡುಗಳಲ್ಲಿ ಮಾತ್ರ ತಿಮ್ಮಪ್ಪನ ದರ್ಶನವಾಗುತ್ತದೆ. ಈ ಪವಾಡ ಮೂರ್ತಿ ನೋಡಲು ದೇಶ ವಿದೇಶಗಳಿಂದ ಬರೋ ಭಕ್ತರು ಗಂಟೆಗಟ್ಟಲೆ ಸಾಲಲ್ಲಿ ನಿಂತು ದರ್ಶನ ಮಾಡುತ್ತಾರೆ. ಒಮ್ಮೆ ನೋಡಿದರೆ ಮತ್ತೆ ಮತ್ತೆ ನೋಡಬೇಕು ಎನಿಸೋ ತೇಜಸ್ಸಿನ ಮೂರ್ತಿ. ತಿಮ್ಮಪ್ಪನ ದರ್ಶನಕ್ಕೆ ಬರೋ ಎಷ್ಟೋ ಭಕ್ತರು ಬರೀ ಮುಖ್ಯ ಆಲಯಕ್ಕೆ ಮಾತ್ರ ಬಂದು ಹೋಗುತ್ತಾರೆ. ಆದರೆ ತಿರುಮಲದಲ್ಲಿರೋ ಪ್ರತಿ ಪ್ರದೇಶ ದೈವಶಕ್ತಿ ತುಂಬಿದೆ. ಪ್ರತಿಯೊಬ್ಬರೂ ಆ ಸ್ಥಳಗಳನ್ನು ನೋಡಲೇಬೇಕು. paapavinashnam, akashaganga, srivaripadam ಅಂತ ಅಲ್ಲಿರೋ ಕ್ಯಾಬ್ ಟ್ಯಾಕ್ಸಿ ಡ್ರೈವರ್ಗಳು ಕರೆಯುತ್ತಲೇ ಇರ್ತಾರೆ. ಕೆಲವರು ಆ ಪ್ರದೇಶಗಳ ಬಗ್ಗೆ ಗೊತ್ತಿರದೆ ಹಾಗೆ ಹೊರಡ್ತಾರೆ. ಆದರೆ ಈ ಎಲ್ಲ ಸ್ಥಳಗಳು ನೋಡಲೇಬೇಕಾದದ್ದು ತಿಮ್ಮಪ್ಪನಿಗೆ ಸಂಬಂಧಪಟ್ಟಿದ ಪ್ರದೇಶಗಳು. ಪ್ರತಿ ಸ್ಥಳವೂ ಮಹಿಮೆಯ ಬೀಡು. ಒಂದೊಂದಾಗಿ ಈ ದೈವ ನೆಲೆಗಳು ಯಾವುದು, ಮಹಿಮೆ ಏನು ಅಂತ ನೋಡೋಣ. ಮೊದಲನೆಯದು ಶ್ರೀ ವರಾಹಸ್ವಾಮಿ ದೇವಸ್ಥಾನ. ವರಾಹಸ್ವಾಮಿ ದೇವಸ್ಥಾನ ಬಾಲಾಜಿ ಆಲಯ ಆವರಣದಲ್ಲೇ ಇದೆ. ದೇವಸ್ಥಾನದ ಪುಷ್ಕರಣಿ ಬಳಿಯೇ ವರಾಹಿ ದೇಗುಲವಿದೆ. ಮೊದಲು ಈ ಸ್ವಾಮಿಯ ದರ್ಶನ ಮಾಡಿ ನಂತರವೇ ತಿಮ್ಮಪ್ಪನ ದರ್ಶನ ಮಾಡಬೇಕು. ವರಾಹಸ್ವಾಮಿ 7 ಬೆಟ್ಟಗಳ ಒಡೆಯ. ತಿಮ್ಮಪ್ಪ ಇಲ್ಲಿ ನೆಲೆಸಲು ಜಾಗ ನೀಡಿದ ವರಾಹಸ್ವಾಮಿಯನ್ನು ಮೊದಲು ನೋಡಬೇಕು, ನಂತರ ತಿಮ್ಮಪ್ಪನ ದರ್ಶನ ಮಾಡಬೇಕು ಎಂದು ಪುರಾಣಗಳಲ್ಲಿ ತಿಳಿಯಬಹುದು. ಪ್ರತಿಯೊಬ್ಬ ಭಕ್ತ ಮೊದಲು ವರಾಹಸ್ವಾಮಿಯನ್ನು ದರ್ಶಿಸಿ ನಂತರ ನನ್ನನ್ನು ದರ್ಶಿಸಬೇಕು ಎಂಬ ಬಾಲಾಜಿಯ ಇಚ್ಛೆಯಂತೆ ಭಕ್ತರು ಮೊದಲು ವರಾಹಸ್ವಾಮಿಯನ್ನು ದರ್ಶಿಸಬೇಕು. ಶ್ರೀನಿವಾಸನ ಸೂಚನೆಯಂತೆ ಎಲ್ಲ ಭಕ್ತರು ಮೊದಲು ವರಾಹಗುಡಿಗೆ ಹೋಗಿ ಬರಬೇಕು.
ಎರಡನೇ ಸ್ಥಳ paapavinashnam. ಈ ಸ್ಥಳ ಪುಣ್ಯ ಸ್ನಾನಕ್ಕೆ ಹೆಸರು ಪಡೆದಿದೆ. ಇಲ್ಲಿ ಸ್ನಾನ ಮಾಡಿದರೆ ಸ್ಥಳದ ಹೆಸರೇ ಹೇಳುವಂತೆ ಪಾಪಗಳು ನಾಶವಾಗುತ್ತದೆ. ಶ್ರೀನಿವಾಸನ ಪಾದಗಳಿಂದ ಉದ್ಭವಿಸೋ ತೀರ್ಥ ಇದು ಎಂದು ನಂಬಿಕೆ ಇದೆ. ಮೂರನೆಯದು akashaganga. ಇದು ಸಹ ತಿರುಮಲದಲ್ಲಿನ ಪುಣ್ಯ ತೀರ್ಥಗಳಲ್ಲಿ ಒಂದು. ಈ ನೀರಲ್ಲಿ ಸ್ನಾನ ಮಾಡಿದರೆ ಹೋಮ ಹವನ ಮಾಡಿಸಿದಷ್ಟೇ ಪುಣ್ಯ ಪ್ರಾಪ್ತಿಯಾಗುತ್ತಂತೆ. ಈ ನದಿ ಬಳಿಯೇ ಅಂಜನಾದೇವಿ ತಪಸ್ಸು ಮಾಡಿ ಆಂಜನೇಯ ಸ್ವಾಮಿಗಾಗಿ ಗರ್ಭ ಧರಿಸಿರೋದಾಗಿ ಸ್ಥಳ ಪುರಾಣದಲ್ಲಿ ತಿಳಿಯಬಹುದು. akashaganga ನೀರನ್ನು ತಿಮ್ಮಪ್ಪನ ಅಭಿಷೇಕಕ್ಕೆ ತರಲಾಗುತ್ತಂತೆ. ಈ ಸ್ಥಳಕ್ಕೆ ಹೋದರೆ ಎಲ್ಲ ಕಷ್ಟಗಳು ದೂರವಾಗುತ್ತೆ ಎಂಬ ನಂಬಿಕೆಯೂ ಇದೆ. ನಾಲ್ಕನೆಯ ಕ್ಷೇತ್ರ ಚಕ್ರತೀರ್ಥಂ. ಶೇಷಾಚಲ ಪರ್ವತದಲ್ಲಿ ಚಕ್ರತೀರ್ಥವಿದೆ. ಈ ಸ್ಥಳ ನೋಡಲೇಬೇಕಾದ ವಿಸ್ಮಯ ಕ್ಷೇತ್ರ. ಇಲ್ಲಿ ಮಹಾವಿಷ್ಣುವಿನ ಸುದರ್ಶನ ಚಕ್ರ ನೋಡಬಹುದು. ಈ ಸ್ಥಳ ತಿರುಮಲದಲ್ಲಿರೋ ನಿಗೂಢ ಸ್ಥಳವಾಗಿದೆ. ಇಲ್ಲಿಗೆ ಹೋದರೆ ದೇವರ ಪಾದಗಳನ್ನೇ ಮುಟ್ಟಿದಷ್ಟು ಪುಣ್ಯ ಸಿಗುತ್ತದೆಯಂತೆ. ಈ ಸ್ಥಳಕ್ಕೆ ಹೋಗುವಾಗಲೇ ಶಿಲಾತೋರಣಂ ನೋಡಬಹುದು. ಬೃಹತ್ ಕಲ್ಲಿನಲ್ಲೇ ತೋರಣ ರೀತಿ ಇದ್ದು ಇದು ನೋಡುಗರನ್ನು ಅಚ್ಚರಿಪಡಿಸುತ್ತದೆ. ಇನ್ನು ಐದನೇ ಸ್ಥಳ srivaripadam. tirumala ಬೆಟ್ಟದಲ್ಲಿರೋ ಎತ್ತರ ಪ್ರದೇಶದಲ್ಲಿ srivaripadam ನೋಡಬಹುದು. ಇದು ಸ್ವತಃ ಶ್ರೀನಿವಾಸನ ಪಾದಗಳೇ ಎಂದು ನಂಬಲಾಗುತ್ತೆ. ವೈಕುಂಠದಿಂದ ಭೂಮಿಗೆ ಬಂದ ತಿಮ್ಮಪ್ಪ ಇಲ್ಲೇ ಮೊದಲು ಪಾದ ಇಟ್ಟಿದ್ದು ಎಂದು ಹೇಳಲಾಗುತ್ತದೆ. ಇವಷ್ಟೇ ಅಲ್ಲ, ಹಲವು ತೀರ್ಥಕ್ಷೇತ್ರಗಳು ಇಲ್ಲಿ ಕಾಣಬಹುದು. ಪ್ರತಿ ತಾಣವು ಪ್ರಕೃತಿ ಸೊಬಗಲ್ಲಿ ಆವೃತವಾಗಿದ್ದು ದೇವರ ದರ್ಶನ ಜೊತೆಗೆ ಮನಸ್ಸಿಗೆ ಹಿತ ಅನಿಸೋ ವಾತಾವರಣವೂ ಸವಿಯಬಹುದು. ನೀವು ಇನ್ಮುಂದೆ ತಿರುಪತಿಗೆ ಹೋದರೆ ಈ ದೈವ ನೆಲೆಗಳಿಗೆ ತಪ್ಪದೇ ಭೇಟಿ ಕೊಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ರಿಲೇಟಿವ್ಸ್ಗೂ ಶೇರ್ ಮಾಡಿ.